ಎಸ್, ಹಾಸನದ ಆಲೂರಿನ ಮನೆಯಲ್ಲಿ ಜಿಲೆಟಿನ್ ಸ್ಫೋಟ. ಸ್ಫೋಟದ ರಭಸಕ್ಕೆ ಹೊರಗೆ ಹಾರಿ ಬಿದ್ದಿದ್ದ ಮಾಲೀಕ. ಅವಘಡದಲ್ಲಿ ಮಹಿಳೆಯ ಕಾಲು ಕಟ್ಟಾಗಿರುವಂತದ್ದು. ಎಸ್, ಮನೆ ಮಾಲೀಕನಿಗೆ ಶೇಕಡ ಎಪ್ಪತ್ತರಷ್ಟು ಸುಟ್ಟ ಗಾಯ. ಜೀವನ್ಮರಣ ಹೋರಾಟದಲ್ಲಿ ಆಲೂರಿನ ದಂಪತಿ. ಜಿಲ್ಲಾಸ್ಪತ್ರೆಯಿಂದ ಬೆಂಗಳೂರಿಗೆ ದಂಪತಿ ಶಿಫ್ಟ್ ಮಾಡಲಾಗಿರುವಂತದ್ದು. ಸ್ಫೋಟದ ರಭಸಕ್ಕೆ ಮನೆಯೇ ಛಿದ್ರಗೊಂಡಿದೆ. ಈ ಸ- ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಛಿದ್ರ ಛಿದ್ರಗೊಂಡಿದೆ ಅಂತ ಹೇಳಿ. ಈ ಭಯಾನಕ ಘಟನೆ ಹಾಸನದಲ್ಲಿ ಜರುಗಿದೆ. ಅವಘಡದಲ್ಲಿ ಮಹಿಳೆಯ ಕಾಲು ಕೂಡ ಕಟ್ಟಾಗಿದೆ. ಗಂಭೀರವಾಗಿ ಗಾಯಗೊಂಡಿರುವಂತಹ ದಂಪತಿಗಳನ್ನ ಝೀರೋ ಟ್ರಾಫಿಕ್ನಲ್ಲಿ ಬೆಂಗಳೂರು ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಚಿಕಿತ್ಸೆ ಫಲಕಾರಿಯಾಗದೆ ಇಬ್ಬರೂ ಸಾವನ್ನಪ್ಪಿರುವಂಥದ್ದು. ಸುದರ್ಶನ್, ಕಾವ್ಯ ಮೃತ ದಂಪತಿಗಳು ಸೋಮರಾತ್ರಿ ಹಿಮ್ಸ್ನಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ರು. ರಾತ್ರಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಝೀರೋ ಟ್ರಾಫಿಕ್ನಲ್ಲಿ ರವಾನೆ ಮಾಡಲಾಗಿತ್ತು. ಆದರೆ ದುರಾದೃಷ್ಟವಶಾತ್ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದಿದ್ದಾರೆ. ದಂಪತಿಯ ಹದಿನಾಲ್ಕು ತಿಂಗಳ ಮಗು ಕೂಡ ಅನಾಥವಾಗಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಇದರಿಂದ ಆಗಿದೆ ಅಂತ ನಮ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಆದರೆ ನಾವು ಅಲ್ಲಿರೋ ಕೆಮಿಕಲ್ ಕಾಂಪೊನೆಂಟ್ಸ್ ಏನಿದೆ ಅದನ್ನ ತಗೊಂಡು ನಾವು ನೋಡಿದ್ರೆ ಮಾತ್ರ ನಮ್ಗೆ ಗೊತ್ತಾಗುತ್ತೆ. ಸೊ ಅದ್ರ ಮೇಲೆ ನಾವು ತನಿಖೆ ಮಾಡ್ತಾ ಇದ್ವಿ. ಏನೇನು ಐಟಮ್ಸ್ ನಮ್ಗೆ ಸಿಕ್ಕಿದೆ ಅದೆಲ್ಲ ತಗೊಂಡಿದ್ವಿ. ಸೊ ಈಗ ತಾವು ಹೇಳಿದಂಗೆ ಬೇರೆ ವಸ್ತುವಿಂದ ಆಗಿರೋದ್ರ ಬಗ್ಗೆ ನಮ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಸೊ ಯಾವ್ದ್ರ ಬಗ್ಗೆ ಆಗಿ ಸ್ಪಷ್ಟತೆ ನಮ್ಗೆ ಸ್ವಲ್ಪ ನಾವು ತನಿಖೆಯನ್ನು ಮುಂದುವರಿಸ್ತೀವಿ. ಅವರು ಸುದರ್ಶನ್ ಅವರು ಒಂದು ಸಬ್ಸಿಡಿ ಆಫ್ ಬಾಟ್ ಕಂ ಬಾಷ್ ಅಂತ ಒಂದು ಕಂಪ್ನಿಯಲ್ಲಿ it's use for making spare parts. So ಅದರಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರ ಮನೆಯವರು ಏನು ಕೆಲಸ ಮಾಡ್ತಾ ಇರಲಿಲ್ಲ. ಅವ್ರಿಗೊಂದು ಹನ್ನೊಂದು ತಿಂಗಳ ಮಗು.
Audio Jungle.